ನಾ ಇನ್ನ ಬರ್ತೇನೆ ತಗೋರಿ. ಆತಿನ್ನ ನೀನ ಹೋಗು, ರೊಕ್ಕಾನ ಕೊಟ್ಟೇನಲ್ಲ. ರೊಕ್ಕ ಕೊಟ್ಟಿದ್ದಕ್ಕ ಅನುಮಾನ ಬಂದ ನಿಮ್ಮನ್ನ ಒಂದು ಮಾತು ಕೇಳಬೇಕು ಅಂತ ಬಂದನಿ. ರೊಕ್ಕ ಕೊಟ್ಟಿದ್ದಕ್ಕ ಅನುಮಾನ? ಎದರ ಅನುಮಾನ? ಇನ್ ಎದರ ಅನುಮಾನ? ಈ ಹುಡುಗಿ ನನ್ನ ಹೆಂಡ್ತಿ ಅಂತ ಹೇಳಿದಿ. ಈ ಹುಡುಗಿ ನೋಡಿದ್ರ ನನಗ ನಿನ್ ಹೆಂಡ್ತಿ ಅನ್ಸಂಗಿಲ್ಲ. ಈಕಿನ್ನ ಈ ತೋಟದ ಮನೆಗೆ ಯಾಕೆ ಕರ್ಕೊಂಡು ಬಂದಿ? ಇದ್ರ ಹಿಂದ ಏನ ಗೋಲ್ಮಾಲ ಐತಿ ನೋಡ. ಈಕೆ ನನ್ನ ಹೆಂಡ್ತಿ, ನಾನ ಈಕಿ ಗಂಡದೇನಿ. ಏನ ನೀ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಕ್ಕ ನನಗ ನಿನ್ನಿಂದ ದೊಡ್ಡ ಉಪಕಾರ ಆಗೈತಂತ ನಿನಗ ಹೆಚ್ಚಿಗೆ ರೊಕ್ಕ ಕೊಟ್ಟಿದ್ದ. ಇದ್ರ ಹಿಂದ ಯಾವ ದುರುದ್ದೇಶನೂ ಇಲ್ಲ. ಹೋಗ್ ಹೋಗು. ನಾ ಏನ ಇಲ್ಲಿ ಇರಾಕ್ ಬಂದಿಲ್ಲ, ಹೊಕ್ಕೇನಿ. ಏನ ಈ ಹುಡುಗಿ ಯಾರ ಮನಿ ಈಕಿ, ಪಾಪ ಯಾರ ಮಗಳದಾಳೋ ಏನೋ, ನಿನ್ನ ಕೈಯಾಗ ಹೆಂಗ್ ಸಿಕ್ಳು, ನೀ ಈಕಿನ್ನ ಏನ್ ಮಾಡ್ತಿ ಅನ್ನೋದ ನನಗ ಚಿಂತೆ ಆಗೈತಿ. ನೋಡ, ನೀನ ನಮ್ಮ ಆಪತ್ ಕಾಲದಾಗ ನಮ್ಮನ್ನಿಲ್ಲೇ ಕರ್ಕೊಂಡು ಬಂದು ನಮಗ ಜೀವನ ಪೂರ್ತಿ ಮರಿಲಾರ್ದಂಗ ಒಂದು ಉಪಕಾರ ಮಾಡಿ. ಹಂಗಂತೇಳಿ ನಿನ್ನ ಅನುಮಾನ ಹುಳ ಏನೇನೋ ವಿಚಾರ ಮಾಡಿದ್ರ ಅದಕ್ಕ ನಾ ಜವಾಬ್ದಾರಿ ಅಲ್ಲ. ಈಗ ನೀ ಬಂದಿದ್ದ ಕೆಲಸ ಮುಗೀತ, ಇಲ್ಲಿಂದ ಜಾಗ ಖಾಲಿ ಮಾಡ. ನಾನು ಮೊದ್ಲ ನನ್ನ ಹೆಂಡತಿಗೆ ಡಾಕ್ಟರ್ ಕರೆದು ಟ್ರೀಟ್ಮೆಂಟ್ ಕೊಡಿಸ್ಬೇಕ. ಅಲ್ಲ, ನನ್ನ ಹೆಂಡತಿ ನನ್ನ ಹೆಂಡತಿ ಅಂತಿದಿ, ನಿನ್ನ ಹೆಂಡತಿ ಈಕೆ ಆಗಿದ್ರ ಈಕಿ ಕೊಳ್ಳಾಗ ನೀ ಕಟ್ಟಿದ್ದು ತಾಳಿರ್ಬೇಕು, ಕಾಲಾಗ ಕಾಲುಂಗ್ರ ಇರ್ಬೇಕ. ಇವ್ ಎರಡೂ ಇಲ್ಲ ಅಂದ್ರ ಈಕಿ ನಿನ್ನ ಹೆಂಡತಿ ಹೆಂಗ ಅಕ್ಕಾಳ? ನೋಡ, ನಂದು ಮೊದ್ಲ ತಲಿ ಬರಬರಿ ಇಲ್ಲ, ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡ. ಮೊದ್ಲಿಲ್ಲಿಂದ ಸರಳ ಹೋಗ. ನನಗೇನಾರ ಸಿಟ್ಟು ಬಂದ್ರ ನಿನ್ನ ಏನ್ ಮಾಡ್ತೇನೆ ಅನ್ನೋದು ನನಗೆ ಗೊತ್ತಿಲ್ಲ. ಅಯ್ಯ, ಏನ ನನ್ನ ತಲೆಯಾಗ ಎದ್ದಿದ್ದ ಅನುಮಾನನ ಪರಿಹರಿಸ್ಕೊಂಡೆ, ಅದಕ್ಕೆ ಯಾಕೆ ಹಿಂಗ ಆತ್ರ ಹುಟ್ಟಿದ್ದ ಆಂಜನೇಯ ಮಾಡ್ದಂಗ ಮಾಡ್ತಿ? ಇವ ಹೇಳೋದು ನಿಜಾನ ಐತಿ. ಗಂಡಿದ್ದಾಗ ಕೊಳ್ಳಾಗಿನ ತಾಳಿ, ಕಾಲಾಗಿನ ಕಾಲುಂಗ್ರ ತೆಗ್ದಾಳ. ಯಾರಿಗಾದ್ರೂ ಸಹಜ ಇಂಥ ಅನುಮಾನ ಹುಟ್ಟೇ ಹುಡ್ತತಿ. ಸರಿ, ನೀನ ಹೋಗು ಮುಂದ ನಮ್ಮ ಊರ್ ದಾಟಿಂದ ಒಂದು ದವಾಖಾನಿ ಐತಿ, ಅಲ್ಲೇ ವೀರನ್ ಗೌಡ್ರು ಹೇಳ್ಯಾರ, ಅವ್ರ ತೋಟದ ಮನ್ಯಾಗ ಒಂದು ಪೇಷಂಟ್ ಐತಿ, ಚೆಕ್ ಮಾಡ್ಬೇಕಂತ ಹೇಳಿ ಒಂಚೂರು ಹೋಗು. ಇಷ್ಟ ಅನ್ರಿ ಗೌಡ್ರ, ಆತ್ ತಗೋರಿ. ನಾ ಎಲ್ಲ ಹೋಗು ಮುಂದ ಡಾಕ್ಟರ್ ಸಾಹೇಬ್ರಿಗೆ ಭೇಟಿಯಾಗಿ ಹೇಳಿ ಹೊಕ್ಕೇನಿ. ಯಾಕಂದ್ರ 2 ದಿನ ಬಾಡಿಗೆ ಹೊಡೆದ್ರು ದುಡಿಯಾಕಿದ್ದಿಲ್ಲ, ಅಷ್ಟು ರೊಕ್ಕ ಕೊಟ್ಟಿರಿ. ಆತ್ ತಗೋ.
ಈ ಮಂದಾಕಿನಿ ಇಷ್ಟ ಪಡೋದು ಪಟ್ಲ, ಅಂತ ಸುಂದ್ರನ ಇಷ್ಟಪಟ್ಲ. ಅವ ಈಕಿ ಏನ್ ತ್ರಾಸ್ನಾಗದಾಳ, ಈಕಿಗೆ ಏನಾಗೈತಿ ಏನಿಲ್ಲ ಅನ್ನೋದು ಒಂದ್ ಸ್ವಲ್ಪನೂ ವಿಚಾರ ಇಲ್ದ ಎಲ್ಲಿ ಹೋಗಿ ಕುಂತಾನೋ ಏನೋ. ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಯಾನ. ಹೊತ್ತು ಬಾಳ ಆತ. ಮನ್ಯಾಗಿಂದ ಅಪ್ಪ ಒಂದ್ 10 ಸರಿ ಫೋನ್ ಮಾಡ್ಯಾನ. ಅವ್ವ ಹೆದರ್ಕೊಂಡು ಎಲ್ಲೇ ಹೋಗ್ಯಾನೋ ಏನೋ ನನ್ನ ಮಗ ಅಂತ ಚಿಂತೆ ಮಾಡ್ಕೊಂತ ಕುಂತಿರ್ತಾಳ. ಮೊದ್ಲ ಮನಿಗ್ ಹೋಗಿ ಭೇಟಿ ಆಗ್ಬೇಕ. ಮಂದಾಕಿನಿ, ಮಂದಾಕಿನಿ, ಇಷ್ಟೊತ್ತಾದ್ರೂ ಈ ಶಾರಿ ಇನ್ನೂ ಯಾಕೆ ಬರ್ಲಿಲ್ಲ? ಅಪ್ಪ ಒಂದ್ ಬೇರೆ ಚಿಂತೆ ಆಗೈತಿ. ಎಷ್ಟಾಕೈತೋ ಅಷ್ಟು ದೌಡ್ ಹೋಗಿ ಮನ್ಯಾಗ ಅವರಿಗೆ ಮುಖ ತೋರಿಸ್ಬೇಕ. ಶಾರಿ ಒಬ್ಬಾಕಿ ಬಂದ್ಲಂದ್ರ ಮಂದಾಕಿನಿ ಕಡೆ ಆಕಿನ್ ಕುಂದ್ರಿಸಿ ನಾ ಆರಾಮಾಗಿ ಮನಿಗ್ ಹೋಗ್ಬೋದು. ಯಾಕಂದ್ರ ಮಂದಾಕಿನಿಗೆ ಎಚ್ಚರ ಆತಂದ್ರ ಸುಮ್ನ ಗಾಬರಿ ಪಟ್ಕೊಂತಾಳ.
ವೀರನ್ಗೌಡ ನನ್ನ ಕರೆಯ ಕಳ್ಸಾನ ಅಂದ್ರ ಮನಸ್ಸನ್ನ ಬದ್ಲಿ ಮಾಡ್ಯಾನ. ಅಂತೂ ಇಂತೂ ವೀರನ್ಗೌಡಗ ಈಗರ ಒಂಚೂರು ಜ್ಞಾನೋದಯ ಆತು ಅಂತ ಕಾಣಿಸ್ತತಿ. ವೀರನ್ಗೌಡ, ನಿನಗ ಈಗರ ಗೊತ್ತಾತಲ್ಲ ನಾನು ನಿನಗೋಸ್ಕರನ ಹುಟ್ಟೇನಿ ಅಂತ, ನೀನ ನನಗೋಸ್ಕರ ಹುಟ್ಟಿ ಅಂತ. ವೀರನ್ಗೌಡ, ನೀ ಏನು ತಲೆ ಕೆಡಿಸ್ಕೋಬೇಡ. ನೀ ನನ್ನ ಮದುವೆ ಮಾಡ್ಕೊಂಡೆ ಅಂದ್ರ ಈ ತೋಟದ ಮನ್ಯಾಗ ಇರ್ತೇನಿ ನಿನ್ ಜೊತೆ. ನೀ ಎಲ್ಲಿರ್ತೀಯೋ ಅದ ನನಗ ಸ್ವರ್ಗ. ವೀರನ್ಗೌಡ, ಇನ್ಮೇಲೆ ನೀ ಹೇಳ್ದಂಗ ಕೇಳ್ತೀನಿ. ನೀನು ಒಂದು ಮಾತನ್ನು ನಾನು ಮೀರಂಗಿಲ್ಲ. ಹೇಳ ವೀರನ್ಗೌಡ, ನಿನಗೋಸ್ಕರ ನಾನು ಏನ್ ಮಾಡ್ಲಿ?
ಶಾರಿ, ಎಷ್ಟೋ ತಾತ ನಿಂದ ಹಾದಿ ಕಾಯಕತ್ತ ನೋಡು. ನಿನ್ನಿಂತ್ರ ನನಗ ಒಂದು ದೊಡ್ಡ ಉಪಕಾರ ಆಗ್ಬೇಕ.
ವೀರನ್ಗೌಡ, ಇಡೀ ನನ್ನ ಜೀವನಾನ ನಿನಗಾಗಿ ಮುಡುಪಿಟ್ಟೇನಿ. ಹೇಳ ವೀರನ್ಗೌಡ, ಅದು ಎಂತ ಕಠಿಣ ಕೆಲಸ ಇದ್ರು ನಿನಗೋಸ್ಕರ ನಕ್ಕೊಂತ ಮಾಡ್ತೇನಿ.
ಶಾರಿ, ಅಂತ ಪರಿ ಕಷ್ಟದ ಕೆಲಸ ಏನೂ ಇಲ್ಲ. ನಾನು ಮನಿಗ್ ಹೋಗಿ ನಮ್ಮಪ್ಪ ನಮ್ಮವ್ಗ ಮುಖ ತೋರಿಸಿ ಬರ್ಬೇಕ.
ಅಂದ್ರ ನಮ್ಮಿಬ್ಬರು ಮದುವೆಗೆ ಅವರು ಅಡ್ಡಿ ಹಾಕಾರ ಅಂತ ಹೇಳಿ ಬರೀ ಅವ್ರನ್ನ ಹೋಗಿ ಮುಖ ನೋಡಿ ಆಶೀರ್ವಾದ ತಗೊಂಡ್ ಬರ್ತಾನ ಏನ? ಇಷ್ಟನಾ? ಆತ, ನೀ ಹೋಗ್ ಬಾ. ನೀ ಹೋಗಿ ಬರೋ ಮಟ ನಿನಗೋಸ್ಕರ ನಾ ಈ ತೋಟದ ಮನ್ಯಾಗ ಕಾಯ್ತಿರ್ತೇನೆ.
ಶಾರಿ, ನೀನ ಸ್ವಲ್ಪ ದಿನದ ಮಟ್ಟಿಗೆ ಈ ತೋಟದ ಮನ್ಯಾಗ ಇರ್ಬೇಕ. ಈ ವಿಷಯ ನಮ್ಮ ಮನ್ಯಾಗಾಗ್ಲಿ ಊರಾಗಾಗ್ಲಿ ಯಾರಿಗಿ ಗುರ್ತಾಗ್ಬಾರ್ದ.
ವೀರನ್ಗೌಡ, ನಾ ಇರಾಕಿನ ಗಟ್ಟಿ ಅದೇನಿ ಅಂದ್ರ ನಿಮ್ಮ ಮನ್ಯಾನವ್ರದು ಈ ಊರಾನವ್ರದು ಗೊಡಿವಿ ಎದಕ್ ಬೇಕ? ವೀರನ್ಗೌಡ, ನೀ ಒಬ್ಬಮ ನನ್ನವಾದ್ರ ನನಗಷ್ಟ ಸಾಕ. ಯಾವ ಊರಾಗೂ ಹೋಗಿರ್ಬೇಕನ್ನೋ ಆಸೆ ನನಗಿಲ್ಲ. ಆರಾಮಾಗಿ ನಾ ಇದ ಮನ್ಯಾಗ ಜೀವನ ಪೂರ್ತಿ ನಿನ್ ಹೆಂಡತಿಯಾಗಿ ಇದ್ದು ಬಿಡ್ತೇನೆ.
Shari, ನಾ ಹೇಳುದು ಅರ್ಥ ಆತ?
ವೀರನ್ಗೌಡ, ನಾನು ಅಗದಿ ಧೈರ್ಯದಕ್ಕೆ ಅದೇನಿ. ನಾ ಒಬ್ಬಾಕಿನ ಇರ್ಬೇಕಂತ ಚಿಂತೆ ಮಾಡ್ತೇನಂತ ಅನ್ಕೊಂಡೇನ? ನೀ ಏನು ತಲೆ ಕೆಡಿಸ್ಕೋಬೇಡ. ಆರಾಮಾಗಿ ನಿಮ್ಮಪ್ಪ ನಿಮ್ಮ ಅವನ ಭೇಟಿಯಾಗಿ ಬಾ. ನಾನು ನೀ ಬರೋವರೆಗೂ ಒಬ್ಬಾಕಿನ ಆರಾಮಾಗಿ ಇರ್ತೀನಿ.
ಶಾರಿ, ನನಗೇನ ಹುಚ್ಚ ಹಿಡ್ದತನ ನಿನ್ನ ಒಬ್ಬಕಿನ ಕರೆದು ಈ ಮನ್ಯಾಗ ಇರುವಂತ ಹೇಳಾಕ? ನೋಡ, ಒಳಗ ಮಂದಾಕಿನಿ ಅದಾಳ, ಆಕಿಗೆ ಮೈಯಾಗ ಹುಷಾರಿಲ್ಲ. ಆಕಿ ಜೊತಿ ನೀನ ಆಕಿ ಹುಷಾರಾಗೋ ಮಟಾನು ಈ ಮನ್ಯಾಗ ಇರ್ಬೇಕ.
ಏನ, ಮಂದಾಕಿನಿ ಒಳಗದಾಳ?
ಹ್ಮ್.
ವೀರನ್ಗೌಡ, ಆ ಮಂದಾಕಿನಿನ ಇಲ್ಲ ಕರ್ಕೊಂಡು ಬಂದು ಕೂಡ ಹಾಕಿ. ಛೆ, ನೀ ಇಂಥವ ಅಂತ ನನಗ ಗುರ್ತಿದ್ದಿದ್ದಿಲ್ಲ.
ಶಾರಿ, ನಾ ಯಾಕೆ ಕೂಡ ಹಾಕ್ಲಿಕ್ಕಿನ್ನ? ಆಕಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಐತಿ, ಅದಕ್ಕ ಆಕಿ ನಿನ್ನೆ ಕರ್ಕೊಂಡು ಬಂದೇನಿ ಅಷ್ಟ.
ವೀರನ್ಗೌಡ, ಆಕಿಗೆ ಆರೋಗ್ಯ ಸಮಸ್ಯೆ ಇದ್ರ ದವಾಖಾನೆ ಕರ್ಕೊಂಡು ಹೋಗೋದ್ ಬಿಟ್ಟು ಆಕಿನ ಇಲ್ಲ ಕರ್ಕೊಂಡು ಬಂದಿ?
ಶಾರಿ, ಅದೆಲ್ಲ ನಿನಗ ಅರ್ಥ ಆಗಲ್ಲ. ಈಗ ಡಾಕ್ಟರ್ ಬಂದು ನೋಡಿ ಹೋಗ್ಯಾರ. ಆಕಿ ಬಾಳ ಹೆದರ್ಕೊಂಡಿದ್ದಕ್ಕ ಆಕಿ ಸ್ವಲ್ಪ ಮೂರ್ಛೆ ಬಂದು ಬಿದ್ದಾಳ, ಮತ್ತೇನು ಹೆದರುದಿಲ್ಲ.
ಏನ, ಮೂರ್ಛೆ ಬಂದು ಬಿದ್ದಾಳ?
ಹ್ಞೂ ಶಾರಿ, ಹೆದರಿ ಆಕಿಗೆ ತಲೆ ಸುತ್ತು ಬಂದಂಗಾಗಿ ಬಿದ್ದಾಳ, ಒಂಚೂರು ತಲೆಗೆ ಪೆಟ್ಟಾಗೈತಿ.
ಆ, ತಲೆಗ್ ಪೆಟ್ಟಾಗೈತ್ಯಾ? ಸದ್ಯ ದೇವ್ರು ದೊಡ್ಡವ, ಮೂರ್ಛೆ ಬಂದು ಬಿದ್ದಾಳಂದ್ರ ಆಕಿ ಗ್ಯಾರಂಟಿ ಹೊಟ್ಟಿಲನಾದಾಳ. ಹೋಗ್ಲಿ ಬಿಡು, ತಲೆಗ್ ಪೆಟ್ಟು ಬಿದ್ದತ್ತಲ್ಲ, ಒಳ್ಳೇದಾತ. ಹೊಟ್ಟಿಗೆ ಗಿಟ್ಟಿಗೆ ಪೆಟ್ಟಾಗಿದ್ರ ಹೊಟ್ಟಾಗಿರೋ ಕೂಸಿಗೆ ಬಹಳ ತೊಂದರೆ ಆಕಿತ್ತ.
ಶಾರಿ, ನೀ ಏನೇನೋ ಮಾತಾಡಿ ನನ್ನ ತಲೆ ಕೆಡಿಸ್ಬೇಡ. ಆಕಿ ಜೊತೆ ಒಳಗ್ ಹೋಗು, ನಾನು ಮನೆಗೆ ಹೋಗಿ ಬರ್ತೇನೆ. ಈ ಶಾರಿಗೆ ಯಾವಾಗ ಬುದ್ಧಿ ಬರ್ತೈತೋ ಏನೋ. ನಾ ಒಂದ್ ಹೇಳ್ತೇನಿ, ಈಕಿ ಒಂದ್ ತಿಳ್ಕೊಂತಾಳ.
ವೀರನ್ಗೌಡ, ನನಗ ಗುರ್ತೈತಿ, ಮಂದಾಕಿನಿ ಹೊಟ್ಟಿಲದಾಳ, ಅದು ಯಾರಿಗೂ ಗೊತ್ತಾಗ್ಬಾರ್ದಂತ ಅಕ್ಕಿನಿಲ್ಲೇ ಕರ್ಕೊಂಡ್ ಬಂದ ಕೂಡ್ ಹಾಕಿ ಅಂತ. ನೀನ ಈ ಮಂದಾಕಿನಿಯಿಂದ ನನ್ನಿಂದ ದೂರಾಗಿ ಅಂತ ನನಗ ಸಿಟ್ಟೈತಿ. ಆದ್ರ ನಿನ್ನಿಂತ ಈ ಮಂದಾಕಿನಿಗೆ ಅನ್ಯಾಯ ಆಗೋದಕ್ಕ ನಾ ಬಿಡುದಿಲ್ಲ. ಇದು ಊರಾನವ್ರಿಗೆ, ನಿಮ್ ಮನ್ಯಾನವ್ರಿಗೆ ಎಲ್ಲಾರ್ಗಿ ಗೊತ್ತಾಗಂಗ ಮಾಡೇ ಮಾಡ್ತೇನಿ. ಇದ ನಾ ನಿನ್ನ ಮೇಲೆ ಸೇಡು ತೀರಿಸ್ಕೊಳ್ಳೋದು. ಕಟ್ಕೊಂಡ ಹೆಂಡತಿ ಹೊಟ್ಟಿಲಾಗ್ಯಾಳಂದ್ರ ಮನಿಗ್ ಕರ್ಕೊಂಡು ಹೋಗೋದ್ ಬಿಟ್ಟು ಹಿಂಗ ಕೂಡ್ ಹಾಕ್ಯಾನ ಅಂದ್ರ ಇದ್ರ ಅರ್ಥ ವೀರನಗೌಡನ ಮೂರನೇ ಮದ್ವಿಗೆ ಯಾವ ಅಡ್ಡಿನೂ ಬರಬಾರ್ದು ಅಂತ. ನನ್ನ ಮಂದಾಕಿನಿನ ನೋಡ್ಕೊಳ್ಳೋ ನೆಪದಾಗ ಈ ಮನ್ಯಾಗ ನಮ್ಮಿಬ್ಬರನ್ನು ಕೂಡ ಹಾಕಿ ಮೂರನೇ ಮದ್ವಿನ ಆರಾಮಾಗಿ ವೈಷ್ಣವಿ ಜೊತೆ ಮಾಡ್ಕೊಳ್ಳವ. ನನಗೀಗ ಎಲ್ಲ ಅರ್ಥ ಆತ. ವೀರನಗೌಡ, ಇದ ಈ ಜನ್ಮದಾಗ ಸಾಧ್ಯ ಇಲ್ಲ. ನೋಡ್ತಾ ಇರ, ನಿನ್ನ ಮೂರನೇ ಮದ್ವಿನ ಮೂರಾ ಬಟ್ಟಿ ಮಾಡ್ಲಿಲ್ಲ ನನ್ನ ಹೆಸರು ಶೀಲವಂತ ಶಾರಿನ ಅಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ನೋಡುವಂತ ದೃಷ್ಟಿ ಸರಿಯಾಗಿರ್ಬೇಕ. ಇಲ್ಲಂದ್ರ ಇಂಥ ಅನುಮಾನದ ಹುಳ ಹೆಂಗ ಒಬ್ಬೊಬ್ಬರ ತಲೆಯಾಗ ಒಂದೊಂದು ತರ ಹುಟ್ಕೊಂತಾವು ಅಂತ. ಸ್ನೇಹಿತರೆ, ತಮ್ಮಲ್ಲಿ ಪ್ರತಿ ಒಂದು ವಿಡಿಯೋದಲ್ಲೂ ಕೂಡ ನಾನು ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ಚಾನೆಲ್ ಬೆಳೆಸೋದಕ್ಕೆ ತಮ್ಮಿಂದ ಮಾತ್ರ ಸಾಧ್ಯ. ಆದ ಕಾರಣ ತಾವೆಲ್ಲರೂ ಕೂಡ ನಮ್ಮ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ಹಂಗ ಸ್ನೇಹಿತರೆ, ಒಂದು ಲೈಕ್ ಮಾಡ್ರಿ. ನಿಮಗಿಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂತ ತಮ್ಮ ಅನಿಸಿಕೆ ಹಂಗ ಅಭಿಪ್ರಾಯವನ್ನ ನಮ್ ಜೊತೆ ಕಮೆಂಟ್ ಮೂಲಕ ಹಂಚ್ಕೋರಿ. ಅಂದ್ರ ಸ್ನೇಹಿತರೆ, ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ. ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಾ ಕುಂತಿರ್ತಾಳ. ದಯಮಾಡಿ ಯಾರು ನಿರಾಶೆ ಮಾಡಬೇಡ್ರಿ, ಒಂದ ಬಂದು ಕಮೆಂಟ್ ಮಾಡ್ರಿ.